ಕಾಡಾನೆ ದಾಳಿಗೆ ಹದಿನೈದು ಲಕ್ಷ ರೂಪಾಯಿ ಮರಗಳು ನಾಶ. ಹಲಗೂರು ಸಮೀಪದ ಎಚ್ ಬಸಾಪುರ ಗ್ರಾಮದ ಮಾದೇಗೌಡ ಎಂಬುವರ ಜಮೀನಿಗೆ ತಡರಾತ್ರಿ ಐದು ಕಾಡಾನೆಗಳು ದಾಳಿ ಮಾಡಿ ಹದಿನೈದು ಲಕ್ಷ ರೂಪಾಯಿ ಬೆಲೆ ಬಾಳುವ ತೇಗದ ಮರಗಳನ್ನ ಮುರಿದು ಹಾಕಿರುವ ಘಟನೆ ಜರುಗಿದ್ದು, ಜಮೀನಿನ ಮಾಲೀಕರಾದ ಮಾದೇಗೌಡ ಅವರ ಪುತ್ರ ಆನಂದ್ರವರು ಮಾತನಾಡಿ, ನಮ್ಮ ಜಮೀನಿಗೆ ಪದೇ ಪದೇ ಕಾಡಾನೆಗಳು ಬಂದು ಸುಮಾರು ಹದಿನೈದು ಲಕ್ಷ ರೂಪಾಯಿ ಬೆಲೆ ಬಾಳುವ ಮರಗಳನ್ನ ಮುರಿದು ಹಾಕಿದ್ದು, ಬಸವನ ಬೆಟ್ಟದ ರಸ್ತೆಯಲ್ಲಿರುವ ಚೆಕ್ಪೋಸ್ಟ್ನಲ್ಲೇ ಗೇಟ್ ಇದ್ದು ಗೇಟ್ ಅನ್ನ ಹಾಕುತ್ತಿಲ್ಲ. ಅರಣ್ಯ ಇಲಾಖೆ ಅವರು ನಿರ್ಲಕ್ಷ್ಯದಿಂದ ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳಿಗೆ ಆನೆಗಳು ದಾಳಿ ಮಾಡುತ್ತಿದ್ದು, ಸರ್ಕಾರ ಇತ್ತ ಗಮನ ಹರಿಸಿ ಸೂಕ್ತ ಪರಿಹಾರ ಕೊಡುವಂತೆ ಮನವಿ ಮಾಡಿದರು.
ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಆನಂದ್ ಅಂತ ಅಂದ್ಬಿಟ್ಟು, ನಾವು ಮಾದೇಗೌಡ್ರ ಮಗ ಎಚ್ ಬಸವಾಪುರ. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಒಂದು ಅರಣ್ಯ ಬೇಸಾಯ ಮಾಡ್ತಾಯಿದ್ದೀವಿ, ಜೊತೆಗೆ ಮಧ್ಯ ಹಿಪ್ಪನೇರಳೆ ಸೊಪ್ಪನ್ನ ಹಾಕ್ಕೊಂಡು. ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂದರೆ, ಫಾರೆಸ್ಟ್ ಇಲಾಖೆಯ ವೈಫಲ್ಯದಿಂದಾಗಿ ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಒಂದು ನಾನ್ನೂರು ಗಿಡ ಹಾಕಿದ್ದೋ, ಅದರಲ್ಲಿ ಇನ್ನೂರು ಗಿಡದಷ್ಟು ಆನೆ ತಿಂದಾಕಿದೆ. ಬರೋದು, ಮುರಿದಾಕೋದು, ಈ ತೊಕ್ಕೆ ಹಿಡಿಯೋದು, ಈ ಥರ ಸಮಸ್ಯೆಗಳು. ಹದಿನೈದು ವರ್ಷದ ಗಿಡಗಳಿವೆಲ್ಲ. ಹದಿನೈದು ವರ್ಷ ಹದಿನಾರು ವರ್ಷ ಆಗೈತೆ ನಾವು ಬೆಳೆದಕ್ಕೆ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿ. ಕಮ್ಮಿ ಅಂತಂದರೂ ನಮ್ಗೆ ಇವತ್ತೇ ಒಂದು ಎಂಟರಿಂದ ಹತ್ತು ಮರ ಮುರಿದಾಕಿದೆ ನಮ್ಮವನ್ನ. ಹಿಂಗಾಗಿ ಸುಮಾರು ನಮ್ಮದು ನೂರು ಮರ ಲಾಸ್ ಆಗಿದೆ. ಒಂದೊಂದು ಮರಕ್ಕೆ ಇವತ್ತಿನ ಹದಿನೈದು ವರ್ಷದ ಮರ ಅಂದರೆ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ಕಡಿಮೆ ಅಂದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ನಮ್ಮ ಕೈಯಿಂದ ಲಾಸ್ ಆಗಿದೆ. ಅರಣ್ಯ ಇಲಾಖೆಯವ್ರಿಗೆ ಎಷ್ಟು ಸರಿ ಮನವಿ ಮಾಡಿದ್ರು, ಅವ್ರಿಗೆ ಯಾವುದೇ ರೀತಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಕೂಡ ಅನುಕೂಲ ಆಗ್ತಾ ಇಲ್ಲ. ವೈಲ್ಡ್ ಲೈಫ್ ಫಾರೆಸ್ಟ್ ಆದ್ಮೇಲಂತೂ ಇಲ್ಲಿ ಗೇಟ್ ಇದೆ, ಬಸವನ ಬೆಟ್ಟ ಫಾರೆಸ್ಟ್ ಅರಣ್ಯದಲ್ಲಿ ಗೇಟ್ ಇದೆ. ಆ ಗೇಟನ್ನು ಕೂಡ ಓಪನ್ನೇ ಇರುತ್ತೆ, ಯಾರೂ ಬಂದು ಕ್ಲೋಸ್ ಮಾಡಲ್ಲ. ಸೋಲಾರ್ ಕೂಡ ಆನ್ ಮಾಡಲ್ಲ. ಆಮೇಲೆ ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ, ಗಾರ್ಡ್ಗಳು ಕೂಡ ಇಲ್ಲ. ಅದಕ್ಕೆ ಅರಣ್ಯ ಇಲಾಖೆ ಗಾರ್ಡ್ಗಳು ಇರ್ತಾರೆ, ಅವರು ಕೂಡ ಬಂದು ಓಡಾಡಲ್ಲ ರಾತ್ರಿ ಟೈಮು. ಇವೇನಾಗಿದೆ ಅಂದರೆ, ಪುಂಡಾನೆಗಳ ಒಂದು ನಾಲ್ಕರಿಂದ ಐದು ಆನೆಗಳು ಸೇರ್ಕೊಂಡ್ಬಿಟ್ಟು ಪ್ರತಿ ಊರಲ್ಲೂ ಕೂಡ ಹೋಗಿ ದಾಳಿ ಮಾಡ್ತಾ ಇರ್ತವೆ. ಈಗ ನಮ್ಮ ಸರೌಂಡಿಂಗಲ್ಲೇ ಕಡಿಮೆ ಅಂದರೂ ಒಂದು ಇನ್ನೂರು ಮರದಷ್ಟು ಮುರಿದಾಕಿದೆ. ಅರಣ್ಯ ಇಲಾಖೆಯವ್ರಿಗೆ ಹೇಳಿದ್ರೆ ಆನೆ ಮಾಡಿದ್ರೆ ನಾವು ಏನಪ್ಪ ಮಾಡುವ ಅಂತ ಹೇಳುವಷ್ಟು ಬೇಜವಾಬ್ದಾರಿತನ ಆಗಿದೆ. ಅವ್ರು ನಾವು ಎಷ್ಟೇ ಸರಿ ಹೇಳಿದ್ರು ಕೂಡ ನಮ್ಗೆ ತೊಂದರೆ ಮಾಡ್ತಿದ್ದಾರೆ. ದಯಮಾಡಿ ಇದಕ್ಕೇನಾದರೂ ಒಂದು ಪರಿಹಾರ ಹುಡ್ಕೊಡ್ಬೇಕಾಗಿ ನಮ್ಮಲ್ಲಿ ಹೋಗಿದ್ಯೋ. ಈಗ ಕಡಿಮೆ ಅಂತಂದರೂ ಇವತ್ತು ನಿನ್ನೆ ಮಟ್ಟಕ್ಕೆ ಒಂದು ಹನ್ನೆರಡು ಮರಗಳು ಹೋಗಿದೆ. ಎಲ್ಲ ಕಟಿಂಗ್ ಬಂದಿರೋ ಮರಗಳು. ಇನ್ನು ನಾಲ್ಕೈದು ವರ್ಷ ಹೋಗಿತ್ತು ಅಂದರೆ ಒಂದು ಐವತ್ತು ಸಾವಿರ ರೂಪಾಯಿ ತಲೆ ಇರೋವಂಥದ್ದು. ಇವಾಗ ಅವ್ರ ಸರ್ಕಾರದಿಂದ ನಾವು ನೆರವು ಕೇಳ್ತಾ ಇದ್ದೀವಿ, ಪ್ಲಸ್ ಅರಣ್ಯ ಇಲಾಖೆಯಿಂದ ಕೇಳ್ತಾ ಇದ್ದೀವಿ. ಅರಣ್ಯ ಇಲಾಖೆಯವ್ರಿಗೆ ಹೋದರೆ ಬೇಜವಾಬ್ದಾರಿತನದಿಂದ ನಮಗೆ ಮಾತಾಡ್ತಾರೆ, ಅದು ಬರುತ್ತೆ ಹೋಗ್ರಿ, ನಾವು ಪರಿಹಾರಕ್ಕೆ ಬರ್ದಾಕಿರ್ತೀವಿ ಅಂತ. ಲಾಸ್ಟ್ ಟೈಮ್ ಬರ್ದಾಕಿದ್ವಿ, ಒಂದು ಮರಕ್ಕೆ ಎರಡು ಸಾವಿರ ರೂಪಾಯಿ ಬಂದಿದೆ. ನಾವು ಹದಿನೈದು ಇಪ್ಪತ್ತು ವರ್ಷ ಒಂದು ಮರ ಬೆಳೆಸ್ಬಿಟ್ಟು ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ ಅವರು. ಅದನ್ನು ತಗೊಂಡು ಏನು ಮಾಡೋದು, ಐವತ್ತು ಸಾವಿರ ರೂಪಾಯಿ ಇವತ್ತು ನಮ್ಮ ಲೆಕ್ಕಾಚಾರಕ್ಕೆ ಹನ್ನೆರಡು ಮರದಿಂದ ಕಡಿಮೆ ಆರರಿಂದ ಏಳು ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಅಂದಾಜು ಇವತ್ತು ಎಷ್ಟು ಲಾಸ್ ಆಗಿದೆ?
ಹನ್ನೆರಡು ಮೂರು ಮರದಿಂದ ಕಡಿಮೆ ನೂರು ಮರ ಹೋಗಿದೆ, ಹದಿನೈದು ಲಕ್ಷ ರೂಪಾಯಿ ಅಂತೂ ಖಂಡಿತವಾಗಿ ಹೋಗಿದೆ ನಂದು. ಎಷ್ಟು ಸರಿ ಮನವಿ ಮಾಡಿದ್ರು ಅದೇ ಕತೆಗಳವ್ರದ್ದು. ಯಾಕಂದರೆ ನಂದು ಮ ಏಳು ತೆಗಿನ ಮರಗಳಿತ್ತು, ತೆಗಿನ ಮರ ಮುರಿದಾಕ್ತು ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಹಾಕ್ತಾರೆ ಅವರು ಹೋದರೆ. ಬರೀ ಇಂಥದ್ದೇ ಲಾಸ್ಗಳಾಗಿದೆ ನಮಗೆ. ಹತ್ತು ವರ್ಷ ಹದಿನೈದು ವರ್ಷ ಮರಗಳನ್ನ ಸಾಕ್ಬಿಟ್ಟು ನಾವು ಐವತ್ತಾರು ಸಾವಿರ ರೂಪಾಯಿ ಮರಗಳನ್ನ ಎರಡು ಸಾವಿರ ರೂಪಾಯಿಗೋಸ್ಕರ ಕೊಡೋಂಗಾಗಿ ಇಲಾಖೆಯವ್ರು ಬರ್ತಾರೆ ಸರ್, ಪ್ರತಿ ಸರಿ ಬಂದು ನೋಡ್ಕೊಂಡು ಹೋಗ್ತಾರೆ.
ಇಲಾಖೆಯವ್ರು ಬಂದಿದ್ರಾ
ಬೇಜವಾಬ್ದಾರಿ ಮಾತುಗಳು. ನಾವೇನು ಮಾಡೋಕ್ಕಾಗತ್ತೆ? ಆನೆ ಹಿಡ್ದು ಕಡಾಕಳಕ್ಕಾಗತ್ತಾ, ಹೊಡಿಯೋಕ್ಕಾಗತ್ತಾ, ಏನು ಮಾಡೋಕ್ಕಾಗತ್ತೆ? ಬಂದಾಗ ಇನ್ಫಾರ್ಮ್ ಮಾಡ್ಕೋಬೇಕು, ನಿಮ್ಮ ಸೆಕ್ಯೂರಿಟಿಲಿ ನೀವು ಇರಬೇಕು ಅಂತಾರೆ. ಏನು ಸೆಕ್ಯೂರಿಟಿ ಮಾಡುವಂಥದ್ದು? ಪಕ್ಕದಲ್ಲಿ ಕಾಡು ಇಟ್ಕೊಂಡು ಅಷ್ಟು ದೊಡ್ಡ ಕಾಡಲ್ಲಿ ಮೇಯುವಂಥದ್ದಲ್ಲ ಅವು. ಮೇಲ್ಗಡೆ ಇನ್ನೊಂದು ತೋಟ ಇದೆ, ಅದರಲ್ಲಿ ಸುತ್ತ ಫೆಂಚಿನ ಹಾಕಿ ಆರಾಮಾಗಿ ಸೋಲಾರ್ ಮಾಡಿದ್ದೀವಿ. ಅಲ್ಲೂ ಕೂಡ ಬಂದು ಮುರಿದಾಕ್ಬಿಟ್ಟು ಹೋಗ್ತಾ ಇವೆ ಆನೆಗಳು. ಇದೇನಾಗಿದೆ ಅಂದರೆ ಅರಣ್ಯ ಇಲಾಖೆ ಬೇಜವಾಬ್ದಾರಿತನ. ಅವರಲ್ಲಿ ನಾವೇನೇ ಹೇಳಿದ್ರು ನಮ್ಮಲ್ಲಿ ಸ್ಟಾಫ್ ಇಲ್ಲ, ನಾವು ರಾತ್ರಿ ಟೈಮ್ ಬರೋಕ್ಕಾಗಲ್ಲ, ಇಲ್ಲಿ ಗಾರ್ಡ್ಗಳು ಉಳ್ಕೊಳಕ್ಕಾಗಲ್ಲ ಅಂತ. ಅವ್ರು ರಾತ್ರಿ ಟೈಮ್ ಯಾರು ಬರೋದು ಇಲ್ಲ, ವಾಚ್ ಮಾಡ್ತೀವಿ ಅಂತ ಏನೂ ಆಗಲ್ಲ. ಹಿಂಗೇನೋ ಮುರಿದಾಕ್ತಾಗ ಬರ್ತಾರೆ, ಏನಾದರೂ ಒಂದು ಕತೆ ಹೇಳ್ಬಿಟ್ಟು ಸಬೂಬು ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ದಯಮಾಡಿ ಇದಕ್ಕೇನಾದರೂ ಒಂದು ಒಂದು ಇಲ್ಲಿಂದ ಬನ್ನಿ. ನಿಮ್ಮ ಸರ್ಕಾರದಲ್ಲಿ ಏನು ಭಾಳ ಹಿಂಗೆ ನೀವು ಸರ್ಕಾರದಿಂದ ಮರಗಳು ಕುಡಿಬೇಕಾದ್ರೆ ನಾವು ಐದಾರು ಸಾವಿರ ಕೊಡ್ತೀವಿ ಬೇಕಾದ್ರೆ, ಈ ಥರದ ಮರಗಳು ತಂದು ಕುಡಿಬೇಕಾದ್ರೆ ನಾವೇ ಕೂಡ ನೀವು ಅಲ್ಲಿ ಪರ್ಚೇಸ್ ಮಾಡ್ತೀವಿ.